ವಿದ್ಯಾರ್ಥಿಗಳೇ, ಇವತ್ತು ದರ್ಪಣಗಳಿಗೆ ಸಂಬಂಧಪಟ್ಟಂತ ಲೆಕ್ಕಗಳನ್ನ ಬಿಡಿಸೋಣ. ಸೊ ಹಿಂದಿನ ವಿಡಿಯೋಗಳಲ್ಲಿ ರೋಧಶೀಲತೆ, ಮಸೂರದ ಸಾಮರ್ಥ್ಯ ಮತ್ತು ದೃಷ್ಟಿದೋಷಗಳಿಗೆ ಸಂಬಂಧಪಟ್ಟಂತ ಲೆಕ್ಕಗಳನ್ನ ಸುಲಭವಾಗಿ ಹೆಂಗ್ ಬಿಡಿಸಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಈಸಿ ಮೆಥಡ್ಗಳನ್ನ ನಿಮಗೆ ಹೇಳಿದ್ದೀನಿ. ಅದೇ ರೀತಿಯಾಗಿ ಇವತ್ತು ದರ್ಪಣದ ಲೆಕ್ಕಗಳನ್ನ ಮಾಡ್ಬೇಕಂತಂದ್ರೆ ಯಾವೆಲ್ಲ ಈಸಿ ಮೆಥಡ್ಗಳನ್ನ ಫಾಲೋ ಮಾಡಬಹುದು ಅನ್ನೋದನ್ನ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದು ವಾಟ್ಸಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿದ್ದೀನಿ. SSLC ಮಕ್ಕಳಿಗೆ ಯಾರು ಹೆಚ್ಚಿನ ವಿಜ್ಞಾನ ಕಲಿಬೇಕಂತೀರಿ ಅವರು ಈ ಒಂದು ಗ್ರೂಪಿಗೆ ಜಾಯಿನ್ ಆಗಿ ಅದರ ಲಾಭವನ್ನ ನೀವು ಪಡ್ಕೋಬಹುದು ಅಂತ ತಿಳಿಸ್ತಾ, ಸೊ ಬನ್ನಿ ಮಕ್ಕಳೇ, ನೇರವಾಗಿ ಲೆಕ್ಕಗಳನ್ನ ಬಿಡಿಸೋಣ. ಅಂದ್ರೆ ಇಲ್ಲಿ ದರ್ಪಣಗಳಿಗೆ ಸಂಬಂಧಪಟ್ಟಂತ ಲೆಕ್ಕಗಳನ್ನ ಬಿಡಿಸ್ಬೇಕು ಅಂತಂದ್ರೆ ಯಾವೆಲ್ಲ ಪಾಯಿಂಟ್ಗಳನ್ನ ನೆನಪಿಡಬೇಕು ಅನ್ನುವಂಥದ್ದು ಹೇಳ್ತೀನಿ. ಅದಕ್ಕೆ ಒಂದು ನೋಟ್ಬುಕ್ ಮತ್ತು ಪೆನ್ ಅನ್ನ ಇಟ್ಕೊಂಡ್ಬಿಡ್ರಿ. ನಾ ಹೇಳುವಂತ ಪಾಯಿಂಟ್ಗಳನ್ನ ನೀಟಾಗಿ ಬರ್ಕೊಂಡ್ಬಿಟ್ರೆ ಯಾವುದೇ ಲೆಕ್ಕ ದರ್ಪಣಕ್ಕೆ ಸಂಬಂಧಪಟ್ಟಂಗೆ ಬಿದ್ರೆ ಸುಲಭವಾಗಿ ನೀವು ಬಿಡಿಸ್ಬೋದು. ಹಂಗಾರೆ ಫಸ್ಟ್ ಪಾಯಿಂಟ್ ನೆನಪಿಡಬೇಕಾದದ್ದು ಏನು ಅಂತಂದ್ರ, ನಾವಿಲ್ಲಿ ದರ್ಪಣ ಆಗಿರ್ಲಿ ಮಸೂರ ಆಗಿರ್ಲಿ ಅಳತಿ ಎಲ್ಲಿಂದ ಮಾಡಬೇಕು ಅಂತಂದ್ರ ದರ್ಪಣಕ್ಕೆ ಸಂಬಂಧಪಟ್ಟಂಗ ದರ್ಪಣದ ಧ್ರುವದಿಂದ ಮಾಡ್ಬೇಕು. ಹಾಗೆ ಮಸೂರಕ್ಕೆ ಸಂಬಂಧಪಟ್ಟಂಗ ದೃಕ್ ಕೇಂದ್ರದಿಂದ ಮಾಡಬೇಕು. ಅಳತಿ ಹೆಂಗ್ ಮಾಡ್ಬೇಕು ಅಂತಂದ್ರ ದರ್ಪಣದ ಧ್ರುವದಿಂದ ಬಲಗಡೆ ಅಳತಿ ಮಾಡತ್ತೀರಿ ಅಂತಂದ್ರ ಎಲ್ಲ ಬೆಲೆಗಳನ್ನ ಪ್ಲಸ್ ಆಗಿ ತಗೋಬೇಕು. ಅದರ ಎಡಗಡೆ ಅಳತಿ ಮಾಡತ್ತೀರಿ ಅಂತಂದ್ರ ಎಲ್ಲ ಬೆಲೆಗಳನ್ನ ಮೈನಸ್ ಆಗಿ ತಗೋಬೇಕು. ಹೀಗೆ ಪ್ರಧಾನ ಅಕ್ಷದ ಮೇಲೆ ಅಳತಿ ಮಾಡತ್ತೀರಿ ಅಂದ್ರ ಪ್ಲಸ್ ತಗೋಬೇಕು, ಕೆಳಗ ಅಳತಿ ಮಾಡತ್ತೀರಿ ಅಂತಂದ್ರ ಮೈನಸ್ ತಗೋಬೇಕು. ಇದು ಫಸ್ಟ್ ಪಾಯಿಂಟ್ ನೆನಪಿಡಬೇಕಾದಿತ್ತು. ಇನ್ನು ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರ ಅದರ ಸೂತ್ರವನ್ನ ನೆನಪಿಡ್ರಿ. 1/F is equal to 1/V plus 1/U. ಇಲ್ಲಿ ಎಫ್, ವಿ ಮತ್ತು ಯು ಅಂದ್ರೆ ಏನು ಅಂತ ನಿಮಗೆ ಗೊತ್ತೈತಿ. ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ, ರಿಕಾಲ್ ಮಾಡ್ತೇನೆ ಮತ್ತೊಮ್ಮೆ. ಎಫ್ ಅಂದ್ರೆ ಏನ್ರಿ? ಇದು ಸಂಗಮ ದೂರ. ವಿ ಅಂತಂದ್ರ ಇದು ಪ್ರತಿಬಿಂಬದ ದೂರ. ಹಾಗೆ ಯು ಅಂತಂದ್ರ ಇದು ವಸ್ತುವಿನ ದೂರ ಅಂತ ನಾವು ಬರಿತೇವೆ ಇಲ್ಲಿ. ಹಂಗಾರೆ ಲೆಕ್ಕದಾಗ ಏನ್ ಮಾಡಿರ್ತಾರ ನಮಗ, ಈ ಮೂರೊಳಗ ಎರಡು ಸಂಗತಿಗಳನ್ನ ಕೊಟ್ಟಿರ್ತಾರ, ಒಂದು ಸಂಗತಿಯನ್ನ ಲೆಕ್ಕಾಚಾರ ಮಾಡಕ್ ಹೇಳಿರ್ತಾರ. ಹಾಗೆ ಕೆಲವೊಂದ್ಸಲ ಏನ್ ಮಾಡಂಗಿಲ್ಲ, ಇಲ್ಲಿ ಎಫ್ ಅನ್ನ ಕೊಡಂಗಿಲ್ಲ. ಎಫ್ ಬದಲಾಗಿ ಏನ್ ಮಾಡ್ತಾರ ಅಂದ್ರ ಆರ್ ಅನ್ನ ಕೊಟ್ಟಿರ್ತಾರ. ಹಂಗಾರ ಆರ್ ಅಂದ್ರ ಏನು ಅಂದ್ರ ವಕ್ರತಾ ತ್ರಿಜ್ಯವನ್ನ ಕೊಟ್ಟಿರ್ತಾರ. ಹಂಗಾರ ಆರ್ ಕೊಟ್ಟ ಏನ್ ಮಾಡ್ರಿ, ಆರನ್ನ ಅರ್ಧ ಮಾಡಿರಿ ಅಂತಂದ್ರ, ಆರನ್ನ ಅರ್ಧ ಮಾಡಿರಿ ಅಂದ್ರ ನಿಮಗ್ ಎಫ್ ನ ಬೆಲೆ ಸಿಕ್ಬಿಡ್ತತಿ. ಸೊ ನಾಲ್ಕು ಸಂಗತಿಗಳನ್ನ ಲೆಕ್ಕನ ಕೊಟ್ಟಿರ್ತಾರ. ಜೊತೆಗೆ ಇನ್ನೊಂದು ಸೂತ್ರ ಏನು ಬರ್ತದಿಲ್ಲ ಅಂತಂದ್ರ ವರ್ಧನೆಯನ್ನ ಕಂಡುಹಿಡಿಯುವಂತ ಸೂತ್ರ. ಇದು minus V by U is equal to H dash by H ಅಂತ ಕೊಟ್ಟಿರ್ತಿ ಸೂತ್ರ ಐತೆ. ಏನ್ ಮಾಡ್ರಿ, ಲೆಕ್ಕದಾಗ ನಮಗ ವಿ ಮತ್ತು ಯು ಇದ್ರ ಮೈನಸ್ ವಿ ಬೈ you ಮಾಡ್ರಿ, ಅಥವಾ ಎಚ್ ಡ್ಯಾಶ್ ಬೈ ಎಚ್ ಇದ್ರ ಈ ಸೂತ್ರ ಹಚ್ರಿ, ಅಥವಾ ಎರಡೂನು ಕೊಟ್ಟಿರ ಅಂತಂದ್ರ ಈ ಸೂತ್ರ ಅದಲು ಬದಲು ಮಾಡೋ ಮುಖಾಂತರ ಬೆಲೆಗಳನ್ನ ತುಂಬಿ ನೀವು ವರ್ಧನೆಯನ್ನ ಲೆಕ್ಕಾಚಾರ ಮಾಡಬಹುದು. ಸೊ ಇಷ್ಟು ಮೂರೇನ್ರಿ ಇವು ಬೇಸಿಕ್ ಸಂಗತಿಗಳು ನಿಮಗ ಗೊತ್ತಿರ್ಬೇಕು. ಇನ್ನು ಹೇಳುವಂತ ಪಾಯಿಂಟ್ ನೋಡ್ರಿ, ಬಹಳ ಇಂಪಾರ್ಟೆಂಟ್ ಐತಿ. ಇವುಗಳನ್ನ ನೆನಪಿಟ್ರಿ ಅಂತಂದ್ರ ಲೆಕ್ಕಗಳನ್ನ ಸುಲಭವಾಗಿ ಬಿಡಿಸ್ತೀರಿ. ಹಂಗಾರೆ ಏನ್ ನೆನಪಿಟ್ರಿ ನೋಡ್ರಿ, ಯು ಅನ್ನ ಯಾವಾಗಲೂ ಮೈನಸ್ ಒಳಗ ತಗೋಬೇಕು. ವಸ್ತುವಿನ ದೂರವನ್ನ ಯಾವಾಗಲೂ ಮೈನಸ್ ಒಳಗ ತಗೋಬೇಕು. ಎಫ್ ಅನ್ನ ಪಿನ ದರ್ಪಣ ಇತ್ತು ಅಂತಂದ್ರ ಪ್ಲಸ್ ಆಗಿ ತಗೋರಿ, ನಿಮ್ನ ದರ್ಪಣ ಇತ್ತು ಅಂತಂದ್ರ ಮೈನಸ್ ಆಗಿ ತಗೋರಿ. ನೆನಪು ಹೆಂಗ್ ಇಡ್ರಿ ಅಂತಂದ್ರ ಪಿನ ದರ್ಪಣ ಪಾಸಿಟಿವ್, ಪಿ ಪಿ ಅಂತ ನೆನಪಿಟ್ಟು ಬಿಡ್ರಿ. ಸಂಗಮ ದೂರವನ್ನ ಪಿನ ದರ್ಪಣ ಇತ್ತು ಪಾಸಿಟಿವ್ ತಗೋರಿ, ಹಂಗಾರೆ ಆಟೋಮೆಟಿಕ್ ಆಗಿ ನಿಮ್ಮನ ದರ್ಪಣ ನೆಗೆಟಿವ್ ಅಂತ ನಮಗ್ ಗುರುತಾಗ್ಬಿಡ್ತೈತಿ. ಇನ್ನು ವಿನ ಬೆಲೆ ಲೆಕ್ಕಾಚಾರ ಮಾಡ್ಬೇಕಾಕತ್ ನಾವಿಲ್ಲಿ. ಲೆಕ್ಕಾಚಾರ ಮಾಡಿದಾಗ ಅದು ಪ್ಲಸ್ ಮೈನಸ್ ಬಂದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ, ಅಥವಾ ಲೆಕ್ಕದಾಗನ ವಿ ಕೊಟ್ಟಿದ್ರ ಅದನ್ನ ಪ್ಲಸ್ ಅಥವಾ ಮೈನಸ್ ಹೆಂಗ್ ಇಟ್ಕೋಬೇಕು ಅಂತ ಹೇಳ್ತೀನಿ. ನೆನಪೇನಿಡ್ರಿ ಯಾವಾಗಿರ್ಲು, ವಿ ಉತ್ತರ ನಮಗ್ ಪ್ಲಸ್ ಒಳಗ ಬಂದತಿ ಅಂತಂದ್ರ ಎಂ ನ ಉತ್ತರ ಕೂಡ ಏನಾಕತ್ ನಮಗ ಪ್ಲಸ್ ಒಳಗ ಬರ್ತತಿ. ವಿ ಉತ್ತರ ಪ್ಲಸ್ ಬಂದು ಎಂ ನ ಉತ್ತರ ಮೈನಸ್ ಬಂದತಿ ಅಂದ್ರ ನಾವ್ ಎಲ್ಲೋ ಲೆಕ್ಕ ತಪ್ಪಿದೇವೆ ಅಂತಂದಂಗ. ವಿ ಪ್ಲಸ್ ಬಂತು, ಎಂ ಪ್ಲಸ್ ಬರ್ಬೇಕು, ಹಂಗಾರ ಅವಾಗ ಹೆಂಗ್ ಇರ್ತತಿ ಪ್ರತಿಬಿಂಬ ಅಂತಂದ್ರ ನೇರವಾಗಿರ್ತತಿ. ವಿ ನ ಬೆಲೆ ಪ್ಲಸ್ ಎಂ ನ ಬೆಲೆ ಪ್ಲಸ್ ಬಂದ್ರ ನೆನಪಿಟ್ಟು ಬಿಡ್ರಿ, ಪ್ರತಿಬಿಂಬ ನೇರವಾಗೈತಿ. ನೇರ ಅಂದ್ರ ಮಿಥ್ಯ ಪ್ರತಿಬಿಂಬ ಆಗೈತಿ. ಹಾಗೆ ವಿ ನ ಬೆಲೆ ಮೈನಸ್ ಇತ್ತಂತಂದ್ರ ಎಂ ನ ಬೆಲೆ ಕೂಡ ಮೈನಸ್ ಬರ್ತತಿ. ಅವಾಗ ಪ್ರತಿಬಿಂಬ ಹೆಂಗೈತಿ ಅಂದ್ರ ತಲೆ ಕೆಳಗಾದ ಪ್ರತಿಬಿಂಬ ಆಗೈತಿ ಅಂತ ಅರ್ಥ ಮಾಡ್ಕೋಬೇಕು. ಹಂಗಾರೆ ಲೆಕ್ಕದಾಗ ವಿ ಕೊಟ್ಟಿದ್ದ, ವಿ ಕೊಟ್ಟು ತಲೆ ಕೆಳಗಾದ ಪ್ರತಿಬಿಂಬ ಮೂಡೈತಿ ಅಂದ್ರೆ ಅವಾಗ ವಿ ಇಟ್ಕೋಬೇಕ್ರ ನೀವು ವಿ ಅನ್ನ ಮೈನಸ್ ಇಟ್ಕೋರಿ. ನೇರ ಪ್ರತಿಬಿಂಬ ಉಂಟಾಗೈತಿ ಅಂದ್ರೆ ವಿ ಅನ್ನ ಪ್ಲಸ್ ನೆಗೆಟಿವ್ ಇಟ್ಕೋರಿ. ಅಥವಾ ಉತ್ತರದಾಗ ನಮಗ್ ಪ್ಲಸ್ ಮೈನಸ್ ಬಂದ್ರ ಈ ಪಾಯಿಂಟ್ ನೆನಪಿಡ್ರಿ, ಪ್ಲಸ್ ಅಂದ್ರ ನೇರ, ಮೈನಸ್ ಅಂದ್ರ ತಲೆ ಕೆಳಗಾದ. ಇವು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ನೋಡ್ರಿ. ಇವುಗಳನ್ನ ನೆನಪಿಟ್ರಿ ಅಂದ್ರೆ ಲೆಕ್ಕ ಸುಲಭವಾಗಿ ಬಿಡಿಸ್ತೀರಿ. ಇನ್ನು ಕೊನೆಯ ಪಾಯಿಂಟ್ ನೆನಪೇನಿಡ್ಬೇಕಂತಂದ್ರ ಎಂ ನ ಬೆಲೆಯನ್ನ ಕಂಡು ಹಿಡಿದಾಗ ಇದರ ಬೆಲೆ 1 ಅಂತ ಏನಾರ ಬಂತಂತಂದ್ರ, ಅದು ಪ್ಲಸ್ ಇರ್ಲಿ ಮೈನಸ್ ಇರ್ಲಿ, 1 ಅಂತ ಬಂತಂದ್ರ ವಸ್ತು ಎಷ್ಟು ಸೈಜ್ ಐತಿ, ಪ್ರತಿಬಿಂಬದ ಸೈಜ್ ಕೂಡ ಅಷ್ಟ ಐತಿ ಅಂತ ಅರ್ಥ ಮಾಡ್ಕೋರಿ. ಎಂ ನ ಬೆಲೆ 1ಕ್ಕಿಂತ ಹೆಚ್ಚಿಗೆ ಬಂತು ಅಂತಂದ್ರ, ಅದು ಎಂ ನ ಬೆಲೆ ಸಪೋಸ್ 4 ಬಂತು ಅಂತ ತಿಳ್ಕೊರಿ, ಹಂಗಾರ ಪ್ರತಿಬಿಂಬ ಹೆಂಗೈತಪ್ಪ ಅಂದ್ರ ವಸ್ತುವಿಗಿಂತ 4 ಪಟ್ಟು ದೊಡ್ಡದಾಗೈತಿ ಅಂತ ಅರ್ಥ ಮಾಡ್ಕೋರಿ. ಪ್ಲಸ್ ಮತ್ತು ಮೈನಸ್ ತಲೆ ಕೆಡಿಸ್ಕೋಬ್ಯಾಡ್ರಿ. ಪ್ಲಸ್ ಮತ್ತು ಮೈನಸ್ ಅದಕ್ ನಮಗ ಪ್ಲಸ್ ಇದ್ರ ನೇರ, ಮೈನಸ್ ಇದ್ರ ತಲೆ ಕೆಳಗಾದ ಅಂತ ಗುರುತಿಡ್ಯಾಕ ಅಷ್ಟ ಬೇಕು ನಮಗ. ಇಲ್ಲಿ ಎಂ ನ ಬೆಲೆ ಪ್ಲಸ್ 6 ಇರ್ಲಿ ಮೈನಸ್ 6 ಇರ್ಲಿ, ಅದ್ 6 ಪಟ್ಟು ದೊಡ್ಡದಾಗೈತೆ ಅಂತ ಅರ್ಥ ಮಾಡ್ಕೋರಿ. ಇನ್ ಎಂ ನ ಬೆಲೆ 1ಕ್ಕಿಂತ ಸಣ್ಣದ್ ಬಂತು ಅಂತಂದ್ರ, ಅಂದ್ರೆ 0.5, 0.3, 0.25 ಈ ರೀತಿ ಬಂತಂದ್ರ ಪ್ರತಿಬಿಂಬ ವಸ್ತುವಿಗಿಂತ ಚಿಕ್ಕದಾಗೈತಿ ಅಂತ ನಮಗಿಲ್ಲೇ ಗುರುತಾಕೈತಿ. ಹಂಗಾರ ಇವೆಲ್ಲಾ ಪಾಯಿಂಟ್ ಅನ್ನ ಕ್ಲೀನ್ ಆಗಿ ಬರ್ಕೊಂಡು ನೆನಪಿಟ್ಟುಕೋರಿ. ಹಂಗಾರೆ ಇವುಗಳು ನಮ್ಮ ಲೆಕ್ಕದಾಗ ಎಲ್ಲೆಲ್ಲಿ ಫಾಲೋ ಆಕಾವ, ಸರಿ ಅದಾವ ಎಲ್ಲೋ ಅಂತ ನಾವು ನೋಡೋಣ. ಇವುಗಳು ನೆನಪಿಟ್ರಿ ಅಂದ್ರೆ ಸುಲಭವಾಗಿ ಲೆಕ್ಕಗಳನ್ನ ಮಾಡಬಹುದು. ಹಂಗಾರ ಇಲ್ಲಿ ಒಂದು ಲೆಕ್ಕವನ್ನ ಕೊಟ್ಟಾನ. ಸೊ ಲೆಕ್ಕವನ್ನ ಓದಿ ಮೊದಲ ಕೊಟ್ಟ ಸಂಗತಿಗಳನ್ನ ಬರ್ಕೊಳ್ಳೋಣ. ಯಾವಾಗಿರ್ಲು ಏನ್ ಮಾಡ್ರಿ, ಲೆಕ್ಕ ಕೊಟ್ಟಾಗ ಏನ್ ಕೊಟ್ಟಾನ ಮೊದಲು ಬರ್ಕೊಂಡ್ರಿ ಅಂತಂದ್ರ ಏನ್ ಮಾಡ್ಬೇಕು ಅನ್ನುವಂತ ಐಡಿಯಾ ನಿಮಗ್ ಬರ್ತೈತಿ. ಹಂಗಾರೆ ನೋಡ್ರಿ, ಲೆಕ್ಕವನ್ನು ಓದೋನು. ಪೀನ ದರ್ಪಣದ ಮುಂದೆ 20 ಸೆಂಟಿಮೀಟರ್ ದೂರದಲ್ಲಿ ವಸ್ತು ಇಡಲಾಗಿದೆ ಅಂತ ಕೊಟ್ಟಾನ. ಹಂಗಾರ ವಸ್ತುವಿನ ದೂರ ಕೊಟ್ಟಾನ, ಎಷ್ಟೈತಿ? 20 ಸೆಂಟಿಮೀಟರ್ ಐತಿ. ಸಂಗಮ ದೂರ 30 ಸೆಂಟಿಮೀಟರ್ ಐತಂತ. ಹಂಗಾರ ಸಂಗಮ ದೂರ ಏನ್ ಕೊಟ್ಟಿರ್ಲೆ? F is equal to 30 centimetre ಕೊಟ್ಟಾನ. ಸ್ವಭಾವ, ಸ್ಥಾನ, ಗಾತ್ರ ಕೇಳಾನ. ಸ್ವಭಾವ ಬೇಕಂದ್ರ ವಿ ಅನ್ನ ಕಂಡಿಡ್ರಿ, ಗಾತ್ರ ಬೇಕಂದ್ರ ಎಂ ಅನ್ನ ಕಂಡಿಡಿರಿ ಅಂತ ಹೇಳ್ಯಾನ. ಹಂಗಾರೆ ಇಲ್ಲೇ ಕೊಟ್ಟ ಸಂಗತಿಗಳನ್ನ ಬರ್ಕೊಂಡ ಮೇಲೆ ಪ್ಲಸ್ ಬರ್ಕೋಬೇಕು, ಮೈನಸ್ ಬರ್ಕೋಬೇಕು ನೋಡ್ರಿ. ಯು ನ ಬೆಲೆ ಯಾವಾಗಿರ್ಲು ಮೈನಸ್ನಾಗ ಬರ್ಕೋರಿ. ಎಫ್ ನ ಬೆಲೆ ನೋಡ್ರಿ, ಪಿ ನ ದರ್ಪಣ ಐತಿ, ಆಗಳ ಹೇಳಿ ನಾನು ಪಿ ನ ಪಾಸಿಟಿವ್ ಅಂದ್ರೆ ಎಫ್ ನ ಬೆಲೆ ಏನಾತ್ರಿ ಇಲ್ಲಿ ಪಾಸಿಟಿವ್ ಆತು. ಹಂಗಾರೆ ಸಿಂಪಲ್ ಆಗಿ ಸೂತ್ರದಾಗ ಬೆಲೆಗಳನ್ನ ತುಂಬಿ ಸರಳ ಭಿನ್ನ ರಾಶಿ ಲೆಕ್ಕ ಮಾಡಿಬಿಟ್ರಿ. ಹಂಗಾರೆ 1 ಬೈ ಎಫ್ ಅಂದಾನ, 1 ಬೈ ಎಫ್ ಎಷ್ಟೈತ್ರಿ? ಪ್ಲಸ್ 30 ಐತಿ. Is equal to 1 by V plus 1 by U ನ ಬೆಲೆ ಮೈನಸ್ 20 ಐತಿ, ಮೈನಸ್ 20 ಇಡೋನು. ಇನ್ನ 1 ಬೈ 30, ಈ 1 ಬೈ 20 ಈ ಕಡೆ ತೊಗೊಂಬರೋನು. ಏನಾಕತ್ ನೋಡ್ರಿ ಅವಾಗ plus into minus minus 1 by 20 ಆಕತಿ. ಈ ಸೈಡ್ ತಗೊಂಬಂದ್ರಿ ಅಂದ್ರೆ ಪ್ಲಸ್ 1 ಬೈ 20 ಆಕತಿ. ಇದನ್ನ ಕ್ಯಾಲ್ಕುಲೇಷನ್ ಮಾಡ್ರಪ್ಪ ಅಂದ್ರೆ ವಿ ನ ಬೆಲೆ ನಮಗ್ ಸಿಗ್ತತಿ. ಹಂಗಾರೆ ನೋಡ್ರಿ ಏನೈತಿ, 30 ಮತ್ತು 20ರ ಲಸ 60 ಆಕತಿ. ಮೂವತ್ತೆರಡ್ಲೆ ಇಪ್ಪತ್ತ್ ಮೂರ್ಲೆ ಎರಡು ಒಂದ್ಲೆ ಎರಡು ಪ್ಲಸ್ ಮೂರ್ ಒಂದ್ಲೆ ಮೂರು, ಎಷ್ಟಾಯ್ತು ಅಂತಂದ್ರೆ ಅದು ಐದು ಭಾಗಿಸು ಅರವತ್ತಾತು. ಇದನ್ನ ಸಿಂಪ್ಲಿಫೈ ಮಾಡ್ರಿ, ಐದು ಒಂದ್ಲೆ ಐದು ಹನ್ನೆರಡ್ಲೆ. ಹಂಗಾರೆ ನಮಗೇನ್ ಸಿಕ್ತಿಲ್ಲೇ? 1 by V is equal to 1 by 12 ಸಿಕ್ತು. ನನಗಿಲ್ಲಿ ವಿ ನ ಬೆಲೆ ಬೇಕಾಗೈತಿ. ಹಂಗಾರೆ ವಿ ನ ಬೆಲೆ ಎಷ್ಟ್ ಆಕತಿ ಅಂದ್ರೆ ಇದನ್ನ ತಿರುವು ಮುರು ಮಾಡ್ರಿ, ವಿ ನ ಬೆಲೆ ಎಷ್ಟ್ ಆತ್ರ ನಮಗ 12 ಸೆಂಟಿಮೀಟರ್ ಸಿಕ್ತು. ಆಗಲೇ ಬರ್ಕೊಂಡಂತ ಪಾಯಿಂಟ್ಸ್ ನೋಡ್ರಿ, ವಿ ನ ಬೆಲೆ ಪ್ಲಸ್ನ್ಯಾಗ ಬಂದತಿ. ಹಂಗಾರೆ ವಿ ನ ಬೆಲೆ ಪ್ಲಸ್ನ್ಯಾಗ ಬಂದ್ರೆ ಏನ್ ಅರ್ಥ ಮಾಡ್ಕೋತೀರಿ? ಪ್ರತಿಬಿಂಬ ನೇರ ಪ್ರತಿಬಿಂಬವಾಗಿದೆ. ನೇರ ಅಂದ್ರೆ ಏನ್ರಿ? ಮಿಥ್ಯ ಪ್ರತಿಬಿಂಬವಾಗಿದೆ. ಎರಡು ಪಾಯಿಂಟ್ ನಮಗಿಲ್ಲಿ ಸಿಕ್ಬಿಟ್ಟು. ಇನ್ನು ಗಾತ್ರವನ್ನ ಕೇಳ್ಯಾನ, ಎಂ ಕೇಳ್ಯಾನ. ಎಂ ನ ಸೂತ್ರ ನೋಡ್ರಿ, ಮೈನಸ್ ವಿ ಬೈ you. ನನಗ ಸೂತ್ರದಾಗ ಇಲ್ಲಿ ಬೆಲೆ ತುಂಬ್ತೀನಿ, ಮೈನಸ್ ವಿ ನ ಬೆಲೆ 12 ಐತಿ ಭಾಗಿಸು ಯು ನ ಬೆಲೆ ಮೈನಸ್ 20 ಐತಿ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಕ್ಕವ. ಇಲ್ಲಿ ಎರಡು ಆರ್ಲೆ ಎರಡು ಹತ್ತಲೆ, ಎರಡು ಮೂರ್ಲೆ, ಎರಡು ಐದಲೆ ಎಷ್ಟು ಬಂತ್ರಿ? 3/5 ಬಂತ. ಹಂಗಾರೆ ಇದನ್ನ ಕ್ಯಾಲ್ಕುಲೇಷನ್ ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ ನಮಗ? 0.06 ಸೆಂಟಿಮೀಟರ್ ಬರ್ತೈತಿ.
ಹಂಗಾರ ಬರ್ಕೊಂಡಂತ ಸಂಗತಿಯನ್ನ ನೋಡ್ರಿ, ವಿ ನ ಬೆಲೆ ಪ್ಲಸ್ನ್ಯಾಗ ಬಂದತಿ ಅಂದ್ರ ಎಂ ನ ಬೆಲೆ ಕೂಡ ಏನ್ ಬರ್ಬೇಕ್ರಿ? ಪ್ಲಸ್ನ್ಯಾಗ ಬರ್ಬೇಕು, ಬಂದತಿ, ಲೆಕ್ಕ ಸರಿ ಐತಿ ಅಂತಂದಂಗ. ಜೊತೆಗೆ ಎಂ ನ ಬೆಲೆ ಒಂದಕ್ಕಿಂತ ಕಡಿಮೆ ಬಂದಿರೋದ್ರಿಂದ ಹಂಗಾರ ಪ್ರತಿಬಿಂಬ ಏನಾಗೈತಿ? ಚಿಕ್ಕದಾದ ಪ್ರತಿಬಿಂಬ ಉಂಟಾಗೈತಿ. ಹಂಗಾರ ಲಕ್ಷಣಗಳನ್ನ ಬರ್ಕೊಂಡ್ಬಿಡೋಣ್ರಿ ಇವುಗಳ ಆಧಾರದ ಮೇಲೆ. ಒಂದನೇ ಪಾಯಿಂಟ್ ನೋಡ್ರಿ, ವಿ ಪ್ಲಸ್ ಬಂದತಿ, ನೇರ ಪ್ರತಿಬಿಂಬ. ಎರಡನೇದು ಪ್ಲಸ್ನ್ಯಾಗ ಬಂದತಿ, ನೇರ ಅಂದ್ರ ಮತ್ತೊಂದು ಪಾಯಿಂಟ್ ಸಿಕ್ಬಿಡ್ತು ನಮಗಿಲ್ಲೇ, ನೇರ ಅಂದ್ರ ಮಿಥ್ಯ ಅಂತ ಗುರುತಾಗ್ಬಿಡ್ತು. ಥರ್ಡ್ ಪಾಯಿಂಟ್ ನೋಡ್ರಿ, ಎಂ ನ ಬೆಲೆ ಒಂದಕ್ಕಿಂತ ಸಣ್ಣದೈತಿ, ಚಿಕ್ಕ ಪ್ರತಿಬಿಂಬ. ಜೊತೆಗೆ ನಾಲ್ಕನೇ ಪಾಯಿಂಟ್ ರೀ, ದರ್ಪಣದ ಸ್ಥಾನವನ್ನ ಕೇಳಿದಾರ, ಎಲ್ಲಿ ಮೂಡೈತಿ ಅಂತ ಕೇಳಿದಾರ. ಹಂಗಾರ ನೋಡ್ರಿ, ನನಗ ವಿ ನ ಬೆಲೆ ಪ್ಲಸ್ನ್ಯಾಗ ಬಂದತಿ. ಆಗಲೇ ನೀವು ಕಲ್ತಂಗ ಬಲಗಡೆ ಇತ್ತು ಅಂತಂದ್ರೆ ಇಲ್ಲಿದ್ರ ಪ್ಲಸ್ ಅಂತ ಕಲಿತೀರಿ, ಎಡಕ್ಕಿದ್ರ ಮೈನಸ್ ಅಂತ ಕಲಿತೀರಿ. ಹಂಗಾರೆ ಉತ್ತರ ಪ್ಲಸ್ನ್ಯಾಗ ಬಂದತಿ ಅಂತಂದ್ರ ಏನಾಗೈತಿ ನೋಡ್ರದು, ದರ್ಪಣದ ಹಿಂದ್ ಮೂಡೈತಿ, ದರ್ಪಣದ ಹಿಂದ್ ಮೂಡೈತಿ. ಇದೇ ಸೈಡ್ ಮೂಡಿದ್ರ ದರ್ಪಣದ ಮುಂದಂತೀವಿ, ಇಲ್ಲಿ ಅದ್ರ ಕಡೆ ಮೂಡಿದ್ರ ದರ್ಪಣದ ಹಿಂದಂತೀವಿ. ಹಂಗಾರ ಕೊನೆ ಪಾಯಿಂಟ್ ಏನ್ ಸಿಕ್ತು ನಮಗಿಲ್ಲಿ? ದರ್ಪಣದ ಹಿಂದೆ ಮೂಡಿದೆ ಅಂತ ಸಿಕ್ತು. ಈ ಪಾಯಿಂಟ್ಗಳನ್ನ ನೀವು ಪೂರ್ಣ ವಾಕ್ಯದಾಗ ಬರೀರಿ, ನಾ ಶಾರ್ಟ್ಕಟ್ ಆಗಿ ಬರ್ತೇನೆ. ಇವುಗಳನ್ನ ಪೂರ್ಣ ವಾಕ್ಯದಾಗ ಬರದ್ರಿ ಅಂತಂದ್ರ ಇಷ್ಟ ಲೆಕ್ಕಕ್ಕೆ ನಿಮಗ ಕನಿಷ್ಠ 3 ಅಂಕಗಳನ್ನ ನಿಗದಿ ಮಾಡಿರ್ತಾರ. ಹಂಗಾರೆ ಯಾರು ಹೆಚ್ಚಿನ ಅಂಕ ಗಳಿಸ್ಬೇಕನ್ನತ್ತೀರಿ ವಿಜ್ಞಾನದಾಗ, ಅವ್ರ ಲೆಕ್ಕದ ಮೇಲೆ ಕಾನ್ಸಂಟ್ರೇಷನ್ ಬಹಳ ಮಾಡ್ರಿ. ಯಾಕಂತಂದ್ರ ಲೆಕ್ಕ ಸರಿ ಇತ್ತಪ್ಪ ಅಂದ್ರೆ ಅದ್ರಾಗ ಮಾರ್ಕ್ಸ್ ಕಟ್ ಮಾಡುವಂತ ಚಾನ್ಸೇ ಇರುದಿಲ್ಲ. ಹಿಂಗಾಗಿ ಹೆಚ್ಚಿನ ಅಂಕ ಪಡೆಯುವಂತ ಮಕ್ಕಳು ಈ ಲೆಕ್ಕದ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಅವರಿಗೆ ಒಳ್ಳೆ ಅಂಕಗಳು ಸಿಗ್ತಾವ. ಜೊತೆಗೆ ಇನ್ನೊಂದು ಲೆಕ್ಕವನ್ನ ಯಾವ ರೀತಿ ಬರ್ಬೋದು, ಅದನ್ನ ಹೆಂಗೆ ಬಿಡಿಸ್ಬೇಕು ಅನ್ನೋದನ್ನ ನೋಡೋಣ. ಒಂದು ನಿಮ್ನ ದರ್ಪಣವು ವಸ್ತುವಿಗಿಂತ 4 ಪಟ್ಟು ವರ್ಧಿಸಿದ ಪ್ರತಿಬಿಂಬ ಕೊಟ್ಟಿದೆ. 10 ಸೆಂಟಿಮೀಟರ್ ದೂರದಲ್ಲಿ ವಸ್ತು ಇಟ್ಟಾಗ ಸತ್ಯ ಪ್ರತಿಬಿಂಬ ಮೂಡಿದರೆ ಸ್ವಭಾವವನ್ನ ಬರೀರಿ ಅಂತ ಹೇಳ್ಯಾರ. ಹಂಗಾರೆ ಇಲ್ಲಿ ಕೊಟ್ಟ ಸಂಗತಿಯನ್ನ ಮೊದಲು ಬರ್ಕೊಳ್ಳೋಣ. ಏನ್ ಕೊಟ್ಟಾರ ನೋಡ್ರಿ, ಇಲ್ಲಿ 4 ಪಟ್ಟು ವರ್ಧಿಸಿದ ಪ್ರತಿಬಿಂಬ ಅಂತ ಕೊಟ್ಟಾರ. ಹಂಗಾರೆ ನಮ್ಗೆ ಏನ್ ಕೊಟ್ಟಂಗಾತು ಲೆಕ್ಕದಾಗ ಅಂತಂದ್ರೆ ಇಲ್ಲಿ ಮ್ಯಾಗ್ನಿಫಿಕೇಶನ್ ಕೊಟ್ಟಂಗಾತು, ಎಂ ಕೊಟ್ಟಂಗಾತು. ವರ್ಧಿಸಿದೆ ಅಂದ್ರೆ ಏನ್ರದು? ಎಂ ಕೊಟ್ಟಂಗಾತು. ಎಷ್ಟು ಕೊಟ್ಟಾರೋ? 4 ಪಟ್ಟು ವರ್ಧಿಸಿದೆ ಅಂತ ಕೊಟ್ಟಾರ. ಅದ್ರ ಜೊತೆಗೆ 10 ಸೆಂಟಿಮೀಟರ್ ದೂರದಲ್ಲಿ ವಸ್ತು ಇಟ್ಟಾಗ ಅಂತ ಕೊಟ್ಟಿದಾರ. ಅಂದ್ರೆ ನಮಗಿಲ್ಲಿ ಯು ಅನ್ನ ಕೊಟ್ಟಿದಾರ. ಎಷ್ಟ್ ಸೆಂಟಿಮೀಟರ್ ಐತದು? 10 ಸೆಂಟಿಮೀಟರ್ ಐತಿ. ಹಂಗಾರೆ ನಮಗೇನ್ ಕೇಳ್ಯಾರ ಇಲ್ಲಿ? ಸ್ವಭಾವ ಬರಿ ಅಂದಾರ. ಅದರ ಅರ್ಥ ವಿ ಅನ್ನ ಲೆಕ್ಕಾಚಾರ ಮಾಡ್ಬೇಕು ಅಂತಂದಂಗಾತು. ಹಂಗಾರೆ ಇಲ್ಲಿ ಏನ್ ಮಾಡೋಣ ನಾವೀಗ? ಇಲ್ಲಿ ಯು ಅನ್ನ ನಾ ಹೇಳ್ದಂಗೆ ಯಾವಾಗಿರ್ಲು ಮೈನಸ್ ಒಳಗ್ ತಗೋಬೇಕು. ಹಂಗಾರೆ ಇಲ್ಲಿ ಎಂ ಅನ್ನ ಯಾವ ರೀತಿ ತಗೋಬೇಕು ಅನ್ನುವಂತ ಸಮಸ್ಯೆ ಎದುರಾಕತಿ. ಹಂಗಾರೆ ಎಂ ಅನ್ನ ಹೆಂಗ್ ತಗೋರಿ ಅಂತಂದ್ರ ಲೆಕ್ಕವನ್ನ ಸೂಕ್ಷ್ಮವಾಗಿ ಓದಿರಿ ಅಂತಂದ್ರೆ ಇಲ್ಲಿ ಸತ್ಯ ಪ್ರತಿಬಿಂಬ ಅಂತ ಕೊಟ್ಟಾರ.
ಹಂಗಾರೆ ಸತ್ಯ ಪ್ರತಿಬಿಂಬ ಅಂದ್ರೆ ಅರ್ಥ ಏನು? ತಲೆ ಕೆಳಗಾದ ಪ್ರತಿಬಿಂಬ ಅಂತಂದ್ರ ಎಂ ನ ಬೆಲೆ ಏನ್ ಬರ್ತತಿ ಇಲ್ಲಿ? ಮೈನಸ್ ಬರ್ತತಿ. ಹಂಗಾರೆ ಸೂತ್ರ ನೋಡ್ರಿ, ಈ ಒಂದು ಸಂಗತಿಗಳನ್ನ ಕೊಟ್ಟಾಗ ನಮಗ ಬರುವಂತ ಸೂತ್ರ ಏನಪ್ಪಾ ಅಂದ್ರೆ M is equal to minus V by U ಅಂತ ಬರ್ತತಿ. ಸಿಂಪಲ್ ಲೆಕ್ಕ ಐತಿ, ಆದೇಶ ಮಾಡ್ರಿ ಬೆಲೆಗಳನ್ನ. ಸೂತ್ರದಾಗ ಮೈನಸ್ ಐತಿ, ನಾ ಮೈನಸ್ ಇಡ್ತೀನಿ. ಸೊ ವಿ ನ ಬೆಲೆ ಗೊತ್ತಿಲ್ಲ ನಮಗ. ಸೊ ಎಂ ನ ಬೆಲೆ ಗೊತ್ತಿಲ್ಲ, ಎಂ ನ ಬೆಲೆ -4 ಡಿವೈಡೆಡ್ ಬೈ you ನ ಬೆಲೆ -10 ಬಂತು. ಹಂಗಾರೆ ಇಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಅದು. ಸೊ we ಉಳಿತ ಕಡೆ, ಈ 10ನ್ನ ಈ ಸೈಡ್ ತಗೊಂಬಂದ್ರಿ ಅಂತಂದ್ರೆ -4 ಇಂಟು 10 ಆಕತಿ. ಹಂಗಾರೆ ವಿ ನ ಬೆಲೆ ಎಷ್ಟಾತು ಅಂದ್ರ -40 ಸೆಂಟಿಮೀಟರ್ ಆತು. ಸೊ ಆಗಲೇ ಪಾಯಿಂಟ್ ಮಾಡಿದ್ದನ್ನ ನೋಡ್ರಿ, ಯಾವಾಗ ನಮಗ್ ಎಂ ನ ಬೆಲೆ ಮೈನಸ್ ಇರ್ತತಿ, ವಿ ನ ಬೆಲೆ ಕೂಡ ಏನ್ ಬರ್ಬೇಕು? ಮೈನಸ್ ಅನ್ನ ಬರ್ಬೇಕು. ಹಂಗಾರೆ ಸ್ವಭಾವ ಬರೀರಿಲ್ಲೇ, ಏನ್ ಬರೀತೀರಿ? ಮೈನಸ್ ಒಳಗ್ ಬಂದತಿ ಅಂತಂದ್ರ ಅರ್ಥ ಏನ್ರಿ? ಸತ್ಯ ಪ್ರತಿಬಿಂಬ. ಎರಡನೇ ಪಾಯಿಂಟ್ ಏನ್ರಿ? ತಲೆ ಕೆಳಗಾದ ಪ್ರತಿಬಿಂಬ. ಜೊತೆಗೆ ಅದು ಎಲ್ಲಿ ಮೂಡೈತಿ ಪ್ರತಿಬಿಂಬ ಅಂತಂದ್ರ ಮೈನಸ್ ಒಳಗ್ ಬಂದಿರೋದ್ರಿಂದ ದರ್ಪಣದ ಮುಂದೆ ಮೂಡಿದೆ. ಇದೇ ನೆನಪಿಟ್ಟು ಬಿಟ್ರಿ, ವ್ಯಾಲ್ಯೂ ವಿದು ಪ್ಲಸ್ ಬಂತು ಅಂತಂದ್ರ ದರ್ಪಣದ ಹಿಂದೆ, ಮೈನಸ್ ಬಂತು ಅಂದ್ರ ದರ್ಪಣದ ಮುಂಭಾಗನ್ಯಾಗ ಮೂಡೈತಿ ಅಂತ ಹೇಳಿ ನೀವು ಈಸಿಯಾಗಿ ಈ ರೀತಿ ಲೆಕ್ಕಾಚಾರ ಬಿದ್ರೆ ಅದರ ಉತ್ತರವನ್ನ ಬರೀಬಹುದು. ಅದೇ ರೀತಿ ಇನ್ನೊಂದು ಲೆಕ್ಕವನ್ನ ಬಿಡಿಸೋಣ, ಅದರಾಗ ಯಾವ ರೀತಿ ನಾ ಹೇಳಿದಂತ ಪಾಯಿಂಟ್ಗಳು ಕವರ್ ಆಕಾವ ಅನ್ನೋದನ್ನ ನೋಡೋಣ ಇಲ್ಲಿ ನಾವು. ಇಲ್ಲಿ ಈ ಲೆಕ್ಕದಲ್ಲಿ ಪೀನ ದರ್ಪಣವನ್ನು ಹಿನ್ನೋಟಕ್ಕಾಗಿ ಬಳಸುವ ವಕ್ರತಾ ತ್ರಿಜ್ಯ 3 ಸೆಂಟಿಮೀಟರ್ ಇದೆ. ವಾಹನ 5 ಸೆಂಟಿಮೀಟರ್ ದೂರದಲ್ಲಿದ್ದರೆ ಪ್ರತಿಬಿಂಬದ ಸ್ವಭಾವ, ಸ್ಥಾನ, ಗಾತ್ರವನ್ನ ಕೇಳಿದಾನ. ಸೊ ಕೊಟ್ಟ ಸಂಗತಿಗಳನ್ನ ಬರ್ಕೊಳ್ಳೋಣ. ಇಲ್ಲಿ ವಕ್ರತಾ ತ್ರಿಜ್ಯವನ್ನ ಕೊಟ್ಟಿದ್ದಾರೆ. ಸೊ ವಕ್ರತಾ ತ್ರಿಜ್ಯ ಅಂದ್ರೆ ಏನ್ರಿ? R is equal to 3 centimetre ಕೊಟ್ಟಾರ. ನಂತರ ವಾಹನ 5 ಸೆಂಟಿಮೀಟರ್ ದೂರದಾಗೈತಂತ. ಅಂತಂದ್ರೆ ಏನ್ ಮಾಡ್ಯಾರ ಇಲ್ಲಿ? ವಸ್ತುವಿನ ದೂರ ಕೊಟ್ಟಾರ, 5 ಸೆಂಟಿಮೀಟರ್ ಐತಿ ಅಂತಂದ್ರ. ಪ್ರತಿಬಿಂಬದ ಸ್ವಭಾವ, ಸ್ಥಾನ, ಗಾತ್ರ ಕೇಳಿದಾರಪ್ಪ ಅಂದ್ರ ನಾವಿಲ್ಲಿ ವಿ ಲೆಕ್ಕಾಚಾರ ಮಾಡಬೇಕು, ಜೊತೆಗೆ ಎಂ ಕೂಡ ಲೆಕ್ಕಾಚಾರ ಮಾಡಬೇಕು. ಅಂದ್ರೆ ಇಲ್ಲಿ ನಮಗ ಸೂತ್ರ ಏನ್ ಗೊತ್ತೈತಿ? 1 by F is equal to 1 by V plus 1 by U ಅಂತ ಗೊತ್ತೈತಿ. ಕೊಟ್ಟ ಸಂಗತಿಗಳು ನೋಡಿದಾಗ ನಮಗಿಲ್ಲಿ ಯು ಕೊಟ್ಟಿದಾರ, ಆದ್ರೆ ಇಲ್ಲಿ ಎಫ್ ಅನ್ನು ಇಲ್ಲ, ವಿ ಅನ್ನು ಇಲ್ಲ. ಹಂಗಾರೆ ನಮಗಿಲ್ಲಿ ಕಷ್ಟ ಏನಾಕತ್ತಪ್ಪ ಅಂದ್ರೆ ಒಂದೇ ಸಂಗತಿಯನ್ನ ಕೊಟ್ಟಾಗ ಲೆಕ್ಕ ಮಾಡೋದು ಸಾಧ್ಯ ಆಗುದಿಲ್ಲ. ಏನ್ ಮಾಡ್ರಿ, ಯಾವಾಗಿರ್ಲು ನೆನಪಿಟ್ಟು ಬಿಡ್ರಿ ಇದೊಂದು ಪಾಯಿಂಟ್. ಆರ್ ಅನ್ನ ಕೊಟ್ಟಾಗ ಆರ್ ಅನ್ನ ಅರ್ಧ ಮಾಡಿರಿ ಅಂತಂದ್ರ ಅದ ಎಫ್ ನ ಬೆಲೆ ಆಕತಿ. ವಕ್ರತಾ ತ್ರಿಜ್ಯದ ಅರ್ಧವೇ ಏನ್ರಿ? ಸಂಗಮ ದೂರ. ಹಂಗಾರೆ 3 ಕೊಟ್ಟಾರ ಅಂದಾಗ ನಾ ಏನ್ ಮಾಡ್ತೀನಿ, ಇದನ್ನ ಅರ್ಧ ಮಾಡ್ತೀನಿ, 3/2 ಆಕತಿ. ಆವಾಗ 3/2 ಏನಾತ್ರದು ಅದು ಸಂಗಮ ದೂರ ಆಯ್ತು. ಹಂಗಾರೆ ಇಲ್ಲೇ ಬೆಲೆಗಳನ್ನ ಆದೇಶ ಮಾಡಿಬಿಡ್ರಿ. ಸೊ 1 ಬೈ ಎಫ್ ಅಂದರ 1 ಬೈ 3/2 ಎಫ್ ನ ಬೆಲೆ ಆತು, is equal to 1 by V plus 1 by U ನ ಬೆಲೆ ನೋಡ್ರಿ, ಮೈನಸ್ನ್ಯಾಗ ತಗೋಬೇಕಂತ ಹೇಳಿನಿ. ಹಂಗಾರೆ ಏನಾಯ್ತು ಇಲ್ಲಿ? ಇದು -5 ಆತು. ಹಂಗಾರೆ ಇದನ್ನ 1 ಬೈ -5 ಈ ಕಡೆ ತಗೊಂಬರ್ರಿ, ಏನಾಕತ್ ನೋಡ್ರಿ ಅವಾಗ. ಪ್ರಥಮವಾಗಿ ಏನಾಕತ್ರಿ ಇದು 1 ಬೈ 3/2 ಇದ್ದಿದ್ದು 2/3 ಆಕತಿ. ಪ್ಲಸ್ ಇಂಟು ಮೈನಸ್ ಮೈನಸ್, ಈ ಕಡೆ ತೊಗೊಂಬಂದಾಗ ಏನಾಕತ್ರಿ ಅದು? ಸಾರಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಕತಿ, ಈ ಕಡೆ ತೊಗೊಂಬಂದಾಗ ಪ್ಲಸ್ ಆತು. 1 by 5 is equal to 1 by V ಆಕತಿ. ಹಂಗಾರೆ ಇದ್ರದ್ದು ಲಸ ತೆಗೆದು ಸಿಂಪಲ್ ಕ್ಯಾಲ್ಕುಲೇಷನ್ ಮಾಡ್ರಿ. ಲಸ ಎಷ್ಟು ಬಂತು? 15 ಬಂತು. ಮೂರು ಐದಲೆ ಐದು, ಮೂರ್ಲೆ ಐದು ಎರಡ್ಲೆ 10, ಪ್ಲಸ್ ಮೂರೊಂದ್ಲೆ ಮೂರು, ಎಷ್ಟಾಯ್ತು ಅಂದ್ರೆ ಇದು 13/15 ಆಯ್ತು. ಲಕ್ಷ ಕೊಡ್ರಲೆ, 1 ಬೈ ವಿನ ಬೆಲೆ ನನಗ 13/15 ಬಂತು. ನನಗೆ ವಿನ ಬೆಲೆ ಬೇಕಾಗೈತಿ. ಹಿಂಗಾಗಿ ಇದನ್ನೇನ್ ಮಾಡ್ರಿ, ತಿರುಮುರು ಮಾಡ್ರಿ. ಅವಾಗ ಏನಾಕತಿ ಇದು ವಿನ ಬೆಲೆ ನನಗ 15/13 ಆಕತಿ. ಹಂಗಾರೆ ಇದನ್ನ ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ಬರುವಂತ ಉತ್ತರ ಎಷ್ಟಪ್ಪ ಅಂತಂದ್ರ 1.15 ಸೆಂಟಿಮೀಟರ್ ಬಂತು. ಹಂಗಾರೆ ವಿನ ಬೆಲೆ ಪಾಸಿಟಿವ್ನಾಗ ಬಂತು, ಪ್ಲಸ್ನಾಗ ಬಂತು. ಅರ್ಥ ಏನ್ ಮಾಡ್ಕೋತೀರಿ? ಪ್ರತಿಬಿಂಬ ನೇರವಾಗಿದೆ. ಜೊತೆಗೆ ಪ್ರತಿಬಿಂಬ ನೇರ ಅಂತಂದ್ರೆ ಇನ್ನೊಂದು ಪಾಯಿಂಟ್ ಸಿಗತ್ತೆ ನಮಗಿಲ್ಲಿ, ಮಿಥ್ಯ ಪ್ರತಿಬಿಂಬವಾಗಿದೆ ಅಂತ ಗೊತ್ತಾತು. ಇನ್ನು ಎಂ ನ ಬೆಲೆಯನ್ನ ಕ್ಯಾಲ್ಕುಲೇಷನ್ ಮಾಡೋಣ. M is equal to minus V by U ಐತಿ, ಅದರ ಅರ್ಥ ಮೈನಸ್ ಐತಿ. ವಿ ನ ಬೆಲೆ ಎಷ್ಟು ಬಂತ ನಮಗ? 1.15 ಡಿವೈಡ್ ಬೈ you ನ ಬೆಲೆ ಎಷ್ಟು ಬಂದದ್ ನಮಗ? -5 ಕೊಟ್ಟಿದಾರ. ಸೊ ಮೈನಸ್ ಮೈನಸ್ ಕ್ಯಾನ್ಸಲ್ ಆಕಾವ. ಉತ್ತರ ಎಷ್ಟು ಬಂತು ಅಂದ್ರೆ ನಮಗ 0.23 ಸೆಂಟಿಮೀಟರ್ ಬಂತು. ಹಂಗಾರೆ ನೋಡ್ರಿ, ವಿ ನ ಬೆಲೆ ಪಾಸಿಟಿವ್, ಜೊತೆಗೆ ಎಂ ನ ಬೆಲೆ ಕೂಡ ಪಾಸಿಟಿವ್ ಆಗ ಬಂತು. ಲೆಕ್ಕ ಸರಿ ಐತಿ ಅಂತಂದಂಗ. ಹಂಗಾರೆ ಇಲ್ಲಿ ಸ್ವಭಾವ ಬರದ್ ಬಿಡ್ರಿ. ಪ್ಲಸ್ ನಾಗ ವಿ ಬಂದತಿ ಅಂತಂದ್ರ ನೇರ ಪ್ರತಿಬಿಂಬ. ನೇರ ಅಂದ್ರ ಮತ್ತೊಂದು ಪಾಯಿಂಟ್ ಏನ್ರಿ? ಮಿಥ್ಯ ಪ್ರತಿಬಿಂಬ. ಎಂ ನ ಬೆಲೆ ಒಂದಕ್ಕಿಂತ ಕಡಿಮೆ ಐತಿ ಅಂತಂದ್ರ ಚಿಕ್ಕ ಪ್ರತಿಬಿಂಬ. ಜೊತೆಗೆ ವಿ ಪ್ಲಸ್ ನ್ಯಾಗ ಬಂದತಿ ಅಂತಂದ್ರ ದರ್ಪಣದ ಹಿಂದೆ ಮೂಡಿದೆ ಅಂತೇಳಿ ನಮಗ 4 ಪಾಯಿಂಟ್ಗಳನ್ನ ಸುಲಭವಾಗಿ ನಾವು ಈ ರೀತಿಯಾಗಿ ಬರಿಬಹುದು. ಹಿಂಗ ದರ್ಪಣದ ಮೇಲೆ ಲೆಕ್ಕಗಳನ್ನ ಕೊಟ್ರ ಯಾವುದೇ ಗೊಂದಲವಿಲ್ಲದ ಸುಲಭವಾಗಿ ಲೆಕ್ಕಾಚಾರಗಳನ್ನ ನೀವು ಮಾಡಬಹುದು ಅಂತ ನಾ ಭಾವಿಸೀನಿ. ಹಂಗಾರ ನಾ ಹೇಳಿದಂತ ಪಾಯಿಂಟ್ ಅನ್ನ ಅದನ್ನ ನೋಡ್ಕೊಳ್ರಿ. ನೋಡ್ಕೊಂಡು ನೀವ ಸ್ವಂತ ಲೆಕ್ಕ ಬಿಡ್ಸಾಕ ಪ್ರಯತ್ನವನ್ನ ಮಾಡ್ರಿ. ಹಾಗೇದ್ರು ಸಮಸ್ಯೆ ಏನಾದ್ರು ಮತ್ತೇನಾರ ನಿಮಗಿತ್ತಂತಂದ್ರ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಹಾಕಿದಿರಿ ಅಂತಂದ್ರ ಆ ಲೆಕ್ಕ ಬಿಡಿಸುವಂತ ಒಂದು ಪ್ರಯತ್ನವನ್ನ ನಾ ಮಾಡ್ತೀನಿ.